ಹರಿ ಓಂ, ನಮಸ್ತೆ. ನಾನು ದಯಾನಂದ್ ಸಕಲೇಶಪುರ. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ ಇನ್ನೂರ ತೊಂಬತ್ತು ದೇವಸ್ಥಾನಗಳೊಂದು ಯಾತ್ರೆಯನ್ನು ಮಾಡ್ತಾ ಇದ್ವಿ. ಇವಾಗ ನಾವು ನೂರ ಒಂದನೇ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ನಾವು ಹೋಗ್ತಾರೋ ದಾರಿನ ನೀವು ನೋಡ್ಬೋದು ಹೇಗಿದೆ ಅಂತ ಹೇಳಿ. ಈ ಕಡೆ ರೋಡು ಅಲ್ಲ, ಟ್ರ್ಯಾಕ್ಟರ್ ಹೋಗ್ಬೋದು ಅಂತ ದಾರಿ ಇದು. ಕಾರಲ್ಲಿ ಹೋಗ್ತಾ ಇದ್ದೀವಿ. ಆ ಒಂದು ಬಸವೇಶ್ವರ ದೇವಸ್ಥಾನ, ಬನ್ನಿ ನೋಡೋಣ ಮುಂದಕ್ಕೆ ಹೇಗಿದೆ ಅಂತ ಹೇಳ್ಬಿಟ್ಟು ಅಂತ. ಆಕ್ಚುಲಿ ಬೇರೆ ರೋಡ್ ಇತ್ತು ಇಲ್ಲಿಗೆ. ಇದು ಊರ ಹೆಸರು ದುಮ್ಮನಹಳ್ಳಿ ಅಂತ ಹೇಳಿ, ಕೆ ಆರ್ ಪುರ ತಾಲೂಕು, ಮೈಸೂರು ಜಿಲ್ಲೆ. ತುಂಬ ಅದ್ಭುತವಾಗಿದೆ ಪ್ರಕೃತಿ ಮಾತ್ರ. ಹಾಗೆ ಏನು ಗೂಗಲ್ ಮ್ಯಾಪ್ನ ಹಾಕೊಂಡು ಬಂದ್ವಿ. ಇಲ್ಲಿನ ಊರವ್ರು ಹೇಳಿದ್ರು, ಓ ಇದು ಇನ್ನು ಬೇರೆ ರೋಡ್ ಇತ್ತು ಅಂತ. ನಮ್ದು ಈ ಗೂಗ್ಲಿ ಮ್ಯಾಪು ಇಲ್ಲೇ ತೋರ್ಸಕತ್ತೈತಿ ನಮಗೆ. ಬಟ್ ಒಂದು ವಾತಾವರಣ ಮಾತ್ರ ತುಂಬ ಅದ್ಭುತವಾಗಿದೆ, ಏನೋ ಪ್ರಶಾಂತವಾಗಿತ್ತು. ಫುಲ್ ಜೋಳ, ಭತ್ತ, ರಾಗಿ ಎಲ್ಲನೂ ಬೆಳೆದಿದ್ದಾರೆ. ಒಂದು ಅದ್ಭುತವಾದ ಒಂದು ಸ್ಥಳ ಇದು. ನೋಡಿ ಸ್ನೇಹಿತರೆ, ಇಲ್ಲಿ ಬಂದ್ವಿ. ಇಲ್ಲಿ ಎರಡು ದಾರಿ ಇದೆ, ಮಣ್ದಾರಿಗಳು. ಇಲ್ಲಿ ಕೇಳೋಣ ಅಂದ್ರೂ ಕೂಡ ಯಾರೂ ಇಲ್ಲ. ಅಲ್ಲಿ ಕೇಳಿದ್ವಿ, ಹಿಂಗೆ ಹೋಗಿ ಹಿಂಗೆ ಹೋಗಿ ಅಂತ ಅಂತಂದ್ರು. ಇಲ್ಲೊಂದಿದೆ ಇಲ್ಲೊಂದಿದೆ, ಗೊತ್ತಿಲ್ಲ. ಇವಾಗ ನಾವು ಇದು ದೊಡ್ಡ ರೋಡ್ ಆಗಿರೋದ್ರಿಂದ ಕೆಳಗಡೆ ರೋಡ್ ಆಪ್ಷನಲ್ಲು, ಹಿಂಗೆ ಹಿಂಗೆ ಮಾಡ್ಕೊಂಡು ಕೆಳಗಡೆ ರೋಡಲ್ಲಿ ಹೋಗ್ತಾ ಇದ್ದೀವಿ. ಗೊತ್ತಿಲ್ಲ ಇದೇನಾ ಅಥವಾ ಮೇಲೆ ಹೋಗ್ಬೇಕಿತ್ತ ಅಂತ. ಮುಂದೆ ಹೋಗಿ ಯಾರಾದ್ರೂ ಸಿಕ್ಕಿದ್ರೆ ಕೇಳ್ಬಿಟ್ಟು ಆ ನೋಡ್ಬೇಕು. ತುಂಬಾ ದೂರದಲ್ಲಿದ್ದಾರೆ ಯಾರೂನು. ಸೊ ಆ ಕಡೆ ಈ ಕಡೆ ಗದ್ದೆ ನೋಡ್ತಾ ಇದ್ರೆ ಖುಷಿ ಅಂತ ಅನ್ಸುತ್ತೆ. ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ಆ ಒಂದು ಫೀಲ್ ಮಾಡಿದ್ರೇನೆ ಗೊತ್ತಾಗುತ್ತೆ, ಬಾಯಲ್ಲಿ ಹೇಳಲು ಪದಗಳು ಸಾಲದು. ಆ ಅಷ್ಟು ಹಸ್ರಾಗಿದೆ ಗದ್ದೆ, ಮಧ್ಯದಲ್ಲಿ ಮಣ್ಣಿನ ರೋಡು, ಎಲ್ಲಂದ್ರಲ್ಲಿ ನೋಡಿದ್ರು ಗದ್ದೆಗಳು ಕಾಣಿಸುತ್ತೆ. ಬೆಳ್ಳಕ್ಕಿಗಳು ನೋಡಿ ಹೇಗೆ ಹಾರೋಗ್ತಾ ಇದೆ. ನಾವೀಗಿಲ್ಲ ಬಂದ್ವಿ, ಅಲ್ಲೊಬ್ರು ರೈತರಿದ್ರು, ಕೇಳಿದ್ವಿ ಈ ರೋಡಲ್ಲಿ ಹೋಗ್ಬೇಕು, ಬಟ್ ಗಾಡಿ ಹೋಗಲ್ಲ, ನಡ್ಕೊಂಡು ಹೋಗ್ಬೇಕು ಅಂತಂದ್ರು. ಟ್ರೈ ಮಾಡೋಣ ಅನ್ಕೊಂಡ್ರು ಬನ್ನಿ, ರೋಡ್ ಹೇಗಿದೆ ನೋಡಿ ಗೊತ್ತಾಗುತ್ತೆ ದೇವಸ್ಥಾನಕ್ಕೆ ಹೋಗೋಂಥದ್ದು ರೋಡು. ನಾವಿವಾಗ ದೊಮ್ಮನಹಳ್ಳಿಗೆ ಬಂದಿದ್ದೀವಿ, ಕೆ ಆರ್ ನಗರ. ಇದು ಸ್ವಲ್ಪ ಯಾವಾಗಲೂ ಕನ್ಫ್ಯೂಸ್ ಆಗ್ತೀವಿ, ಕೆ ಆರ್ ಪೇಟೆ, ಕೆ ಆರ್ ನಗರ ಅಂತ. ಕೆ ಆರ್ ಪೇಟೆ ಎಲ್ಲ ಕಂಪ್ಲೀಟ್ ಆಗಿದೆ, ಈಗ ಕೆ ಆರ್ ನಗರ ಇದು ಮೊದಲನೇ ದೇವಸ್ಥಾನ. ಇಲ್ಲಿನ ಈಶ್ವರ ದೇವಾಲಯ, ಸೋಮೇಶ್ವರ ಈಶ್ವರ ದೇವಾಲಯ ಒಂದು ಜೀರ್ಣೋದ್ಧಾರ ಆಗಿದೆ. ನೀವು ನೋಡ್ತಾ ಇರ್ಬೋದು, ಬ ಸಂಜೆ ಆಗಿರೋದ್ರಿಂದ ಬಾಗ್ಲು ಹಾಕಿದ್ದಾರೆ, ಹಾಗಾಗಿ ಹೊರಗಡೆಯಿಂದನೇ ನಾವು ವಿಡಿಯೋ ಮಾಡ್ಕೊಳ್ತಾ ಇದ್ದೀವಿ. ಈ ದೇವಾಲಯ ಪೂರ್ತಿ ದುರಸ್ತಿ ಇತ್ತು. ನೀವು ನೋಡ್ಬೋದು ಹಳೆ ಫೋಟೋನಲ್ಲಿ ಕುರಿ ಮೇಕೆಗಳು ಒಳಗಡೆ ಇದ್ದಿದ್ದಂಥದ್ದು. ಮತ್ತೆ ಆ ಕಂಬಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ ಪೂರ್ತಿಯಾಗಿ ಹೊಸದಾಗಿ ಹಾಕಿದ್ದಾರೆ. ಹಳೆ ಕಂಬ, ಹಳೆ ಕಲ್ಲುಗಳು ಒಂದೆರಡು ಮೇಲ್ಗಡೆ ಮಾತ್ರ ಕಾಣ್ಬೋದು. ಇಲ್ಲಿ ಧರ್ಮಸ್ಥಳದ ಒಂದು ಶಿಲಾಶಾಸನವನ್ನು ಹಾಕಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇದು ಉದ್ಘಾಟನೆ ಆಗಿದೆ. ದೊಮ್ಮನಹಳ್ಳಿ ಇದು ಗ್ರಾಮ ಪಂಚಾಯತು. ಸುರಿಸುಮಾರು ಮೂರು ಲಕ್ಷದ ಅರವತ್ತು ಸಾವಿರ ವೆಚ್ಚವನ್ನ ಇದಕ್ಕೆ ಮಾಡಿದ್ದಾರೆ. ಇಲ್ಲಿನ ಶಾಸಕರು ಸಾರಾ ಮಹೇಶ್ ಅವರು ಮತ್ತು ಧರ್ಮಸ್ಥಳದವರು ವೀರೇಂದ್ರ ಹೆಗ್ಡೆ ಅವರು ಅಂತ ಹೆಸರು ಕೂಡ ಹಾಕಿದ್ದಾರೆ. ಅಂದ್ರೆ ಕ್ಷಮೆ ಇರಲಿ, ಸಾರಾ ಮಹೇಶ್ ಅವರು ಶಾಸಕರು ಮತ್ತು ಮಾಜಿ ಸಚಿವರು ವೈಯಕ್ತಿಕವಾಗಿ ಮೂರು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಈ ದೇವಸ್ಥಾನಕ್ಕೆ ಕೊಟ್ಟಿದ್ದಾರೆ. ಒಟ್ಟು ಖರ್ಚು ಕಾಣಿಸ್ತಾ ಇಲ್ಲ ನನಗೆ ಇಲ್ಲಿಂದ. ಆ ಒಂದು ಝೂಮ್ ಮಾಡಿ ನೋಡ್ತೀರಾ ಜಿ ಒಂದ್ ಸ್ವಲ್ಪ ಸಾಧ್ಯ ಇದೆಯಾ ನೋಡಿ. ಆ ಮೂರು ಲಕ್ಷದ ಅರವತ್ತು ಸಾವಿರ ಒಬ್ಬರು ಎಮ್ ಎಲ್ ಎ ಕೊಟ್ಟಿದ್ದಾರೆ.
ಹಾಂ, ಮತ್ತೇನು ಬೇಕು?
ಆ ಕೆಳಗಡೆ ಟೋಟಲ್ ಎಷ್ಟು ಖರ್ಚಾಗಿದೆ ಅನ್ನೋದು ಬೇಕು, ಕಾಣಿಸ್ತಾ ಇದೆಯಾ?
ಇಲ್ಲ ಅಲ್ಲ, ಸರಿಯಾಗಿ ಕಾಣಿಸ್ತಾ ಇಲ್ಲ ನಮಗೆ.
ಇಲ್ಲ.
ಆ, ದೇವ ದೇವರ ಆ ಕಡೆ ಈ ಕಡೆ ಚಂಡಿಕೇಶ್ವರ ಮತ್ತು ಕಾಲಭೈರೇಶ್ವರ ವಿಗ್ರಹಗಳಿದೆ. ಒಂದು ಸುತ್ತ ಗದ್ದೆಗಳು ಇರುವಂತ ಮಧ್ಯದಲ್ಲಿ ದೇವಸ್ಥಾನ ತುಂಬಾ ಅದ್ಭುತವಾಗಿದೆ. ಜಿ ಇಲ್ಲಿ ಇಲ್ಲೊಂದು ಸ್ವಲ್ಪ ತೋರಿಸ್ಬೋದು. ಅಲ್ಲಿ ನೋಡಿ, ಅಲ್ಲೊಂದು ದೇವಸ್ಥಾನ ಕೂಡ ಇದೆ, ತುಂಬಾ ಅದ್ಭುತವಾಗಿದೆ. ಈ ಇದೇ ತರ ಇನ್ನೊಂದು ದೇವಸ್ಥಾನ ಇಲ್ಲಿ ಪಕ್ಕದಲ್ಲೇ ಇದೆ, ಆ ಅದು ಕೂಡ ತುಂಬಾ ಅದ್ಭುತವಾಗಿದೆ ನೋಡಿ. ಆ ಅಂದ್ರೆ ಈ ಗದ್ದೆಗಳ ನಡುವಲ್ಲಿ ಒಂದು ಮುಂದೆ ಕೂಡ ಒಂದು ಹೊಳೆ ತರ ಹರಿತಾ ಇದೆ. ಅದನ್ನ ಇದು ಆಕ್ಚುಲಿ ಕಾಲುವೆ, ತುಂಬಾ ದೊಡ್ಡದಾಗಿದೆ ಕಾಲುವೆ ನೋಡಿ. ನೀವು ನೋಡ್ತಾ ಇರೋದು ಈ ದೇವಸ್ಥಾನ ಪಕ್ಕದಲ್ಲಿ ಇನ್ನೊಂದು ಕೂಡ ಅದು ಶಿಥಿಲ ಆಗಿದೆ. ಆ ತರ ಇದ್ದಂಥ ದೇವಸ್ಥಾನವನ್ನ ಧರ್ಮಸ್ಥಳದ ಜೀರ್ಣೋದ್ಧಾರ ಮಾಡಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ತರ ಮಾಡಿಕೊಟ್ಟಿದ್ದಾರೆ. ಆ ತುಂಬಾ ಖುಷಿ ಅನ್ಸುತ್ತೆ ನಮಗೆ. ಈ ಪ್ರಕೃತಿ ತುಂಬಾ ಇಷ್ಟ ಆಯ್ತು. ಈ ಪ್ರಕೃತಿ ಮಡಿಲಲ್ಲಿ ದೇವರು ನಮಗೆ ತುಂಬಾ ಇಷ್ಟ ಆಯ್ತು. ಏನೋ ಒಂದು ಪ್ರಶಾಂತತೆ ನಮಗಿಲ್ಲಿ ತುಂಬಾ ಫೀಲ್ ಆಗುತ್ತೆ, ತುಂಬಾ ಖುಷಿ ಅಂತ. ಟೈಮ್ ಇವಾಗ ಆರು ಗಂಟೆ ಆಯ್ತಾ ಬಂತು ಸಂಜೆ. ನಾವು ಈ ಈ ದೇವಸ್ಥಾನ ಇವತ್ತಿಗೆ ಕೊನೆ ಆಗುತ್ತೆ. ನಾಳೆ ಭಾನುವಾರ. ಇನ್ನು ಏಳು ದೇವಸ್ಥಾನಗಳು ಕೆ ಆರ್ ನಗರದಲ್ಲಿ ಬಾಕಿ ಇದೆ. ನಾಳೆ ಮುಗಿಸ್ಕೊಂಡು ನಾವು ಬೆಂಗಳೂರು ಹೊರಡ್ತೀವಿ. ನಾಳೆ ವಿಡಿಯೋಗಳಲ್ಲಿ ಸಿಗೋಣ. ಯಾರಾದ್ರು ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ತುಂಬ ಜನಕ್ಕೆ ನಮ್ಮ ವಿಡಿಯೋಗಳು ತಲುಪಲಿ. ಧನ್ಯವಾದ.